ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಪರಮಾನಂದವಾಡಿ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ, ಅಗ್ನಿಪೂಜೆ, ಕಾಂಬಳೆ ಗುರುಸ್ವಾಮಿ ರವಿ ಕಾಳೆ ಗುರುಸ್ವಾಮಿ ಪರಮೇಶ್ವರ್ ಗುರುಸ್ವಾಮಿ ಪರಸು ಗುರುಸ್ವಾಮಿ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ವರದಿಗಾರರು ಸುಕುಮಾರ್ ಕಾಂಬಳೆ, ರಾಯಬಾಗ.
ಸಮಸ್ತ ಹಾಗೂ ಪರಮಾನಂದವಾಡಿಯ ಭಕ್ತಾದಿಗಳು ಹಾಗೂ ಸಮಸ್ತ ಪರಮಾನಂದವಾಡಿಯ ಭಕ್ತಾದಿಗಳು ಹಾಗೂ ಪರಸ್ಥಳದಿಂದ ಆಗಮಿಸಿದಂತ ಎಲ್ಲ ಭಕ್ತಾದಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಗ್ನಿ ಹಾರುಗಿರಿಯ ಒಂದು ಗುರುಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಆರಂಭಗೊಳ್ಳಲಿದ್ದು, ದಯವಿಟ್ಟು ಸಿವಿಲ್ ಸ್ವಾಮಿಗಳು ಹಾಗೂ ಇಲ್ಲಿ ನಿಂತಂತ ಅಗ್ನಿ ಮುಂದ್ಗಡೆ ನಿಂತಂತ ಸಿವಿಲ್ ಸ್ವಾಮಿಗಳು ತಳಕೊಂಡ್ರಿ. ಒಬ್ರು ಕ್ಯಾಮರಾ ಇಡ್ರಿ, ಇನ್ನೊಬ್ರು ತಳಕೊಂಡ್ರಿ. ಎಲ್ಲರಿಗೂ ಕಾಣ್ತೈತಿ. ಹಿಂದಿನವ್ರು ನಮಗೆ ಹೇಳ್ತಾರು, ನಾವು ನಿಮಗೆ ಹೇಳ್ಬೇಕು.
ಏ ಅಣ್ಣ, ಬಿಡ್ರಿ ಬಿಡ್ರಿ, ಸಾಕ್ ಬಿಡ್ರಿ.
ದಯವಿಟ್ಟು ಅಗ್ನಿ ಮುಂದೆ ನಿಂತಂತ ಸ್ವಾಮಿಗಳಾಗಲಿ ಸಿವಿಲ್ ಸ್ವಾಮಿಗಳು ತಳಕೊಂಡ್ರಿ. ಹಲೋ, ದಯವಿಟ್ಟು ಅಗ್ನಿ ಯಾರಿಗೆ ಕಾಣುವಾತಿಲ್ಲಿ ದಯವಿಟ್ಟು ತಳಕೊಂಡ್ರಿ. ಇಲ್ಲಿ ನಿಂತಂತ ಸಿವಿಲ್ ಸ್ವಾಮಿಗಳ ಅಗ್ನಿ ನೋಡಕ್ಕೆ ಈ ಕಡೆ ಬರ್ರಿ, ಕಾಣ್ತತಿ. ನಿಮ್ಮ ಪಾದ ಹಿಡಿದು ಅಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ
ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ತಳ್ಳಿ ಬಿಡಪ್ಪ ನೂಕಿ ಬಿಡಪ್ಪ ಎತ್ತಿಡಿಯಪ್ಪ ಕಾನನ ವಾಸ ಯರಮನೆ ವಾಸ ಅಳಗ ವಾಸ ಕುಕ್ಕೆ ವಾಸ
ಅಯ್ಯಪ್ಪ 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 ಅಯ್ಯಪ್ಪ.